ಭಾರತ ದೇಶದಲ್ಲಿ, ಭರತಖಂಡದಲ್ಲಿ ಈ ಆಧುನಿಕ ಯುಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಈ ದೇಶವನ್ನು ಕಾಯ್ತಕ್ಕಂಥ, ದೇಶವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ, ಈ ದೇಶದ ಏಕತೆ, ಅಖಂಡತೆ, ಈ ದೇಶದ ರಕ್ಷಣೆಯನ್ನು, ಈ ದೇಶದ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಕ್ಕಂಥ ಏಕೈಕ ವ್ಯಕ್ತಿ, ದೇಶದ ವ್ಯಕ್ತಿ narendramodi ಒಬ್ಬರೇ. ಆ Narendra Modiಯವರನ್ನು ಪ್ರಧಾನಿ ಮಾಡ್ತಕ್ಕಂಥದ್ದು ಒಂದು ಗುರಿ ಬಿಟ್ಟರೆ, ಇಂಥ ಒಂದು ಸಂದರ್ಭದಲ್ಲಿ ದೇಶದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ, ನಮ್ಮ ದೇಶದಲ್ಲಿ ಏನೇನು ನಡೀತಾ ಇದ್ದಾವೆ, ನಮ್ಮ ಭಾರತ ದೇಶ ಎಷ್ಟು ಕೆಳಗಡೆ ಇತ್ತು, Narendra Modiಯವರು ಎಷ್ಟೆತ್ತರ ಕೊಂಡೊಯ್ದಿದ್ದಾರೆ. ಇವತ್ತೇನು ಅಯೋಧ್ಯೆಯಲ್ಲಿ ಐನೂರ ಐವತ್ತು ವರ್ಷಗಳಲ್ಲಿ ಆಗದೇ ಇರ್ತಕ್ಕಂಥ ಒಂದು ಶ್ರೀರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಅದನ್ನು ಜನಕ್ಕೆ ಅರ್ಪಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ಕಾರಣಗಳಿಂದ ಜನತಾದಳ ಪಕ್ಷ ನಾವು ತೀರ್ಮಾನ ಮಾಡಿದ್ದೀವಿ. ನಮ್ಗೆ ಒಂದು ಸೀಟೋ, ಎರಡು ಸೀಟೋ, ಮೂರು ಸೀಟೋ, ನಾಲ್ಕು ಸೀಟೋ ಪ್ರಶ್ನೆ ಇಲ್ಲ. Narendra Modiಯವರು ಪ್ರಧಾನಿ ಆಗಬೇಕು. ಸಣ್ಣ ಪುಟ್ಟ ಏನೇ ಇರಲಿ, ಅದ್ಯಾವುದು ಲೆಕ್ಕಿಸದೆ ಒಂದೇ ಗುರಿ, Narendra Modi ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತಕ್ಕಂಥದ್ದು.
ಹಿಂದುತ್ವ ಹಿಂದುತ್ವನೇ ನಿಮ್ಮ ಅಜೆಂಡನೂ ಆಗೋಯ್ತಾ ಅಂತ?
ಆ ನಮಗೆ ಒಂದು ನಿಮಿಷ ಒಂದು ನಿಮಿಷ ನಮಗೆ ಐದು ಸೀಟು ಕೊಡ್ತಾರೆ.
ಅಲ್ಲ, ಹಿಂದುತ್ವ ಸರ್, ಈ ಸರ್ ಈಗ ಹಿಂದುತ್ವನೇ ನಿಮ್ಮ ಅಜೆಂಡಾ ಆಯ್ತಾ ಅಂತ?
ನಾವು ಮೂರು ಸೀಟ್ ನಿಲ್ಲಿಸ್ಬೇಕಾ, ನಾಲ್ಕು ನಿಲ್ಲಿಸ್ಬೇಕಾ, ಐದು ನಿಲ್ಲಿಸ್ಬೇಕಾ? ಇನ್ನೂ ಗೆಲ್ತೀವಿ ಅಂತ ಹೇಳಿದ್ರೆ ಇನ್ನೂ ಒಂದು ಸೀಟ್ ಕೊಡ್ತಾರೆ. ಅದರಲ್ಲಿ ಏನವರು ನಿಮ್ಗೆ ಇಷ್ಟೇ ಸಾಕು ಅಂತ ಏನು ಹೇಳ್ತಾ ಇಲ್ಲ. ಫ್ರೀಡಮ್ ಇದೆ, ಗೆಲ್ಲಬೇಕು. ಬಿ ಜೆ ಪಿ ಅಭ್ಯರ್ಥಿಗಳು ದಳದ ಸಪೋರ್ಟಿಂದ ಬೆಂಬಲದಿಂದ ಗೆಲ್ಲಬೇಕು, ದಳದವರು ಬಿ ಜೆ ಪಿ ಬೆಂಬಲ ತಗೊಂಡು ಗೆಲ್ಲಬೇಕು. ನಾವಿಬ್ಬರು ಒಟ್ಟಾಗಿ ಒಗ್ಗಟ್ಟಾಗಿ ನಮ್ಮ ಗುರಿ ಒಂದೇ, ನರೇಂದ್ರ Narendra Modiಯವರನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ದೇಶದ ಮೂರನೇ ಬಾರಿಗೆ ಪ್ರಧಾನಿ ಮಾಡ್ತಕ್ಕಂಥದ್ದು ಏಕೈಕ ಒಂದೇ ಗುರಿ.